ಜಿಂಚಕ್ ಜಿಂಚಕ್ ಜಿಂಚಕ್, ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ನಾನು ಸೇರಲೆಂದೆ. ಓ, ಮಲಗಿದೀಯಾ? ಓ ಇನಿಯಾ, ಓ ಇನಿಯಾ, ಓ. ಏಳು ಇನಿಯಾ, ಎದ್ದೇಳು. ಹ್ಮ್ ಹ್ಮ್ ಯಾರದು ಯಾರದು?
ರೀ, ಸುಮ್ಮನೆ ಮಲಗ್ರಿ. ಏನ್ರಿ ನಿಮ್ಮದು ರಾತ್ರಿ ಎಲ್ಲ? ಮಲ್ಕೊಳ್ಳಿ.
ಯಾರದು ಯಾರದು ಯಾರದು? ಏಳು ಇನಿಯಾ, ಎದ್ದೇಳು ಎದ್ದೇಳು. ಯಾರದು ಯಾರದು? ರಾರಾ ಸರಸಕುರಾರ ಬಾರಾ. ಹಾ? ಯಾರು ಯಾರು? ರಾಜಿ ರಾಜಿ, ಏಳು ರಾಜಿ, ಏಳು. ಯಾರು ನೀನು? ಯಾರು ನೀನು?
ಏನ್ರಿ ನಿಮ್ಮದು? ಬೆಳಗಾನೆಲ್ಲ ಕೆಲಸ ಮಾಡಿ ಸುಸ್ತಾಗಿರ್ತೀನಿ, ನೈಟ್ ಮಲ್ಗಕ್ಕೆ ಕೊಡಂಗಿಲ್ಲ. ಸುಮ್ಮನೆ ಮಲ್ಕೊಡ್ರಪ್ಪ.
ನಾ ರನ್ನಿಂಗ್ ಮಾಡ್ತಾ ಇದ್ರು ಸಮಾಧಾನ ಆಗ್ತಾ ಇಲ್ಲಲ್ಲಪ್ಪ. ರಾತ್ರಿ ಎಲ್ಲ ನಡೆದಿರೋದು ಭ್ರಮೇನಾ ಏನ್ ನಿಜಾನಾ? ದೇವತೆ ನಿನ್ನ ನೋಡಲು ಪ್ರತಿ ಕ್ಷಣವೂ ಕಾಯುವೆನು. ನಾ ನಿನ್ನ ದೇವತೆ ಇಲ್ಲೇ ಇದ್ದೀನಲ್ಲ. ದೆವ್ವನೂ ಜಾಗಿಂಗ್ ಮಾಡುತ್ತಾ?
ರೀ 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 ರೀ, ಏನು ಇವ್ರು ಹೀಗಿದ್ದಾರೆ, ಮಾತಾಡ್ತಾನೆ ಇಲ್ಲ. ರೀ ರೀ, ಏನಾಗಿದೆ ನಿಮಗೆ? ಯಾಕೆ ಮಾತಾಡ್ತಾ ಇಲ್ಲ? ಹೀಗ್ಯಾಕೆ ನಿಂತಿದ್ದೀರಾ?
ಹಾಂ ಹಾಂ, ಏನು ರಾಜಿ, ಏನು?
ಯಾಕ್ರೀ ಮಾತಾಡ್ತಾ ಇಲ್ಲ? ಏನಾಗಿದೆ ನಿಮಗೆ? ಯಾಕೆ ಹಿಂಗೆ ಆಡ್ತಾ ಇದ್ದೀರಾ?
ಹಾಂ, ಏನೂ ಇಲ್ಲ ರಾಜಿ.
ಸರಿ, ಟೀ ಕುಡಿದು ಸ್ನಾನಕ್ಕೆ ಹೋಗಿ.
ಹ್ಞೂ, ಆಯಿತು. ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಓಹೋ, ಗೆಳತಿಯ ಬಾರೆಯ ಈ ಸನಿಯ, ಆಹಾ ಓಹೋ ಓಹೋ ಆಹಾನಾ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ಸ್ನಾನದ ಮನೆಯಲ್ಲಿ ನಾನು ನಿನ್ನ ಸೇರಲೆಂದೆ. ಓ ಇನಿಯ.
ಯಾರದು ಯಾರದು ಆಡ್ತಾ ಇರೋದು? ನಾನು ನಾನು. ದೆವ್ವ ಇಲ್ಲಿ ಬಂತ? ಯಪ್ಪ. ಸುಂದರ ಸುರ ಸುಂದರ ಯಾರಿವ ಚೂರನ ಸುರ ಸುಂದರ. ಓ, ನಾನೆಷ್ಟು ಸುಂದರವಾಗಿದ್ದೇನಲ್ವಾ? ಹೌದು ಸುರಸುಂದರ. ಯಾರು ಯಾರು? ಹಾ, ದೆವ್ವ ಇಲ್ಲಿ ಬಂತ?
Excuse me sir, excuse me sir, sir sir sir.
ಹಾ ಹಾ ಹೇಳಿ ಮೇಡಮ್. ಏನ್ರಿ ಪರ್ಮಿಷನ್ ತಗೋಲಾರ್ದನೆ ಹಾಗೆ ಒಳಗೆ ಬಂದ್ಬಿಟ್ಟಿದ್ದೀರಾ?
ಸರ್, ನಾನು ಒಳಗೆ ಬರೋಕ್ಕೆ ಪರ್ಮಿಷನ್ ಕೇಳಿದೆ, ಆದರೆ ನೀವೇನು ರೆಸ್ಪಾನ್ಸೇ ಮಾಡಲಿಲ್ಲ.
ಹೌದಾ?
ಸರ್, ಈ ಫೈಲ್ ಚೆಕ್ ಮಾಡಬೇಕಾಗಿತ್ತು.
ಸರಿ, ಅಲ್ಲಿಟ್ಬಿಟ್ಟು ಹೋಗಿ, ನಾ ಚೆಕ್ ಮಾಡ್ತೇನೆ.
ಆಯಿತು ಸರ್.
ರಾರಾ ಸರಸ ಕುಮಾರ ಆಫೀಸ್ ಕೆಲಸ ಮುಗಿಸಾ ರಾರಾ. ಏನಿದೆ ಧ್ವನಿ? ಮತ್ತೆ ದೆವ್ವದ್ದ? ಹಾಂ, ಎಲ್ಲಿದೆ ಎಲ್ಲಿದೆ? ಯಾವ ಕಡೆ ಇದೆ ದೆವ್ವ ಇದು? ಹಾಂ, ಯಾಕೆ ಹಿಂಗೆ ಕಾಡ್ತಾ ಇದೆ ನನ್ನ ನನ್ನ ಪ್ರಾಣ ಯಾಕೆ ಹಿಂಗೆ ಹಿಂಡ್ತಾ ಇದೆ? ಎಲ್ಲಿದೆಯಾ ದೆವ್ವ? ಏತಕ್ಕೆ ಹೀಗೆ ಅಲೆಯುತ್ತಲಿರುವೆ, ಯಾರಿಗೆ ನೀನು ಹುಡುಕುತ್ತಲಿರುವೆ? ಹಾ, ಇಲ್ಲಿ ಬಂತ ದೆವ್ವ.
ಸುಂದರವದನ ಸುಂದರವದನ ಅಭಿನವ ಮದನ ರಸಮಯ ಲೋಕಂ మనదేరా దరిచేరగా నీకు భయమేలా, మురిపెంచగా ఇంత దిగులేలా, చాలు నేను పిడియ.
ಏನೋ ಬೇಜಾರಾಗಿ ಟಿವಿ ನೋಡೋಣ ಅಂದರೆ ಇಲ್ಲಿ ಕೂಡ ದೆವ್ವದ ಹಾಡೆ ಬರ್ತಾ ಇದೆ. ರಾರಾ. ಯಪ್ಪ, ಇಲ್ಲಿ ಬಂತ ದೆವ್ವ.
ರೀ ರೀ,
ಏನೇ ರಾಜಿ?
ಯಾಕ್ರಿ ಇಷ್ಟು ಗಾಬರಿಲಿದ್ದೀರಿ?
ಏನಿಲ್ಲ ಕಣೆ.
ಯಾಕ್ರಿ ಹೀಗಿದ್ದೀರಾ? ಬನ್ನಿ ಮಲ್ಕೊ ನಡೀರಿ, ಟೈಮ್ ಆಯಿತು.
ಹ್ಞೂ ಕಣೆ, ಬರ್ತೇನೆ.
ಹಗಲೆಲ್ಲ ದೆವ್ವ ದೆವ್ವ ಅಂತೀರಾ, ರಾತ್ರಿ ನೋಡಿದ್ರೆ ದೆವ್ವದ ಫಿಲ್ಮ್ ನೋಡ್ತೀರಾ. ಏನಾಗಿದೆ ನಿಮಗೆ? ನಡೀರಿ, ಟೈಮ್ ಆಯಿತು, ಮಲಗಿ ನಡ್ರಿ.
ನೀ ಮುಂದೆ ನಡಿ, ನಾ ಬರ್ತೀನಿ.
ಬನ್ನಿ, ನಾ ಮಲಗಬೇಕು, ಟೈಮ್ ಆಯಿತು.
ಅಪ್ಪ ಅಪ್ಪ, ಏನು ಮಲಗಿಲ್ವಾ ಇನ್ನು? ಅಪ್ಪ ನನಗೆ ಇಶಿ ಬಂದಿದೆ, ಬಾಪ ಬಾ. ನಿಮ್ಮಮ್ಮ ಇದ್ದಾಳಲ್ಲೋ, ಹೋಗು ಕರ್ಕೊಂಡು ಹೋಗು. ಅಮ್ಮ ಮಲಗೈತಪ್ಪ, ಕರ್ಕೊಂಡು ಹೋಗ್ಬಾ, ಅರ್ಜೆಂಟ್ ಆಗಿದೆ, ಬಾ ಬಾ ಅಪ್ಪ. ರಾಜಿ ರಾಜಿ ಬಾ ಇಲ್ಲಿ.
ಏನ್ರಿ ಮಲ್ಗಕ್ಕೆ ಕೊಡಲ್ಲ ನೀವು?
ಇವನ್ಗೆ ಟಾಯ್ಲೆಟ್ ಬಂದಿದೆ ಅಂತೆ, ಟಾಯ್ಲೆಟ್ ಕರ್ಕೊಂಡು ಹೋಗು.
ಬೆಳಗಿಂದ ಮನೆ ಕೆಲಸ ಮಾಡಿ ಸುಸ್ತಾಗಿದೆ, ನೀವೇ ಕರ್ಕೊಂಡು ಹೋಗ್ರಿ.
ನಾನು ಡ್ಯೂಟಿ ಮಾಡಿದ್ದೇನೆ ಕಣೆ, ನನಗೂ ಸುಸ್ತಾಗಿದೆ, ನೀನು ಕರ್ಕೊಂಡು ಹೋಗು.
ಯಾಕೆ ಭಯ ಆಗ್ತಾ ಇದೆಯಾ ನಿಮಗೆ?
ನನಗೆ ಯಾಕೆ ಭಯ?
ನನಗೆ ತುಂಬ ಸುಸ್ತಾಗಿದೆ, ನಾನು ಹೋಗಿ ಮಲಗಬೇಕು ಆಯಿತಾ? ಕರ್ಕೊಂಡೋಗಿ ನೀವೇನೆ.
ಅಲ್ಲ ಕಣೋ ಅಪ್ಪು, ಎಲ್ಲರೂ ಮಲ್ಲಿಗೆ ಎದ್ದ ಮೇಲೆ ಹೋಗ್ತಾರೆ, ನೀನೇನು ಊಟ ಮಾಡಿ ಮಲ್ಲಿಗೆ ಇವಾಗಾರ ಹೋಗಿದೀಯಾ, ಆಗಲೇ ನಂಗೆ ಟಾಯ್ಲೆಟ್ ಹೋಗ್ತೀನಿ ಅಂತಿದೀಯಾ, ಏನು ನಿಂದು? ನಡಿಯೋ ಕುಮಾರ ಕಂಠೀರವ, ನಡಿ ಟಾಯ್ಲೆಟ್ಗೆ ಹೋಗ್ಬಿಟ್ಟು ಬರ್ತೇನೆ, ಬಾಪ ಬೇಗ. ನೀನು ನಿಮ್ಮಮ್ಮ ನನ್ನ ಜೀವ ತಿಂದು ಜೀರಿಗೆ ಹರಿತಾರ, ಒಂದು ಸ್ವಲ್ಪ ಕುತ್ಕೊಂಡ್ಬಿಟ್ಟು ಟಿವಿ ನೋಡೋಕ್ಕೂ ಕೊಡಂಗಿಲ್ಲ. ನಡಿಯೋ ಟಾಯ್ಲೆಟ್ ಕರ್ಕೊಂಡು ಹೋಗ್ತೀನಿ. ಏನೋ ಕುಮಾರ ಕಂಠೀರವ, ಬೇಗ ಮುಗಿಸ್ಕೊಂಡು ಬಾ, ನಾ ಇಲ್ಲಿ ಹೊರಗೆ ಕಾಯ್ತಾ ಇರ್ತೀನಿ. ಅಪ್ಪ ಇದೇನಿಲ್ಲಪ್ಪ, ನಿನ್ನ ಪೋಸ್ಟ್ ನೋಡಿಕೊಂಡು ಗಬ್ ಗಬ್ ವಾಸನೆ ಕುಡ್ಕೊಂಡು ನಾನು ಇಲ್ಲೇ ನಿಲ್ಬೇಕೇನೋ? ಎಲ್ಲ ಮುಗಿಸ್ಕೊಂಡು ಹೊರಗೆ ಬರಬೇಕು, ನಾ ಇಲ್ಲೇ ಹೊರಗೆ ಕಾಯ್ತಾ ಇರ್ತೇನೆ. ಹ್ಞೂ ಆಯ್ತಪ್ಪ. ಭೂತವಿಲ್ಲ ಪಿಶಾಚಿ ಇಲ್ಲ, ಇದ್ದರೂ ಇಲ್ಲಿಲ್ಲ, ದೆವ್ವವಿಲ್ಲ ಯಾವ ದೆವ್ವನೂ ಇಲ್ಲ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ನಾನು ಸೇರಲೆಂದೆ ಓ ಇನಿಯ. ಯಾವ ದೆವ್ವನೂ ಇಲ್ಲ, ನನ್ನ ಭ್ರಮೆ ನನ್ನ ಭ್ರಮೆ. ದೆವ್ವವಿಲ್ಲ ಪಿಶಾಚಿ ಇಲ್ಲ, ಇದ್ದರೂ ಇಲ್ಲಿಲ್ಲ, ಭೂತವಿಲ್ಲ ಕಪಾಲಿ ಇಲ್ಲ, ಇದ್ದರೂ ಕಾಣಲ್ಲ, ಅಂಜಿಕೆಯೇ ಬೇತಾಳ, ಮಧ್ಯರಾತ್ರಿಯಲ್ಲಿ ಭಯ ಹಾಡು ಪಾಪ ಭಯ ಹಾಡು. ಯಾರಿವನ ತಮ್ಮ? ಯಾರು ಯಾರು? ಅಪ್ಪ ನಾನು. ಓ ಕುಮಾರ ಕಂಠೀರವ, ನೀನಾ?